ಅವರು ಬಂದ್ರು.
ಬಂದ್ರು, ಈಗ ನೆಕ್ಸ್ಟ್ ಮಾಲಿಂಗಯ್ಯ.
ನೋಡಿ, ಚಿಂಚ ನಾನು ಹೇಳ್ತಾ ಇದ್ದೀರಲ್ಲ, ಚಿಂಚನಸೂರ್ ಅವ್ರಿಗೆ ಏನು ಏನಂತ ಕರ್ಕೊಂಡು ಹೋದ್ರಪ್ಪ? ಎಸ್ ಟಿ ಮಾಡ್ತೀನಿ, ಕೋಲಿ ಸಮಾಜಕ್ಕೆ ಎಸ್ ಟಿ ಮಾಡ್ತೀನಿ ಅಂತ. ನಾಲ್ಕು ಐದು ವರ್ಷ ಆಯಿತು, ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ. ನಿನ್ನೆ ನಮ್ಮ ಚಿಂಚೋಳಿ ಎಂ ಪಿ ಅವ್ರ ಸ್ಟೇಟ್ಮೆಂಟ್ ತಾವು ನೋಡಿರಬೇಕು. ನಾಲ್ಕು ಮನಸ್ಸು ಮಾಡಿದರೆ ಪ್ರಿಯಾಂಕರ್ಗೆ ಕೋಲಿ ಸಮಾಜನ ಎಸ್ ಟಿ ಮಾಡ್ಬೋದಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಒಳ್ಳೆ ಕಥೆ ಆಯಿತು. ಮೇಲ್ಗಡೆ ಅವ್ರ ಸರ್ಕಾರ, ಕೆಳಗಡೆ ಅವ್ರ ಸರ್ಕಾರ ಇದ್ದಿದ್ದು, ಡಬಲ್ ಇಂಜಿನ್ ಸರ್ಕಾರ ಅಂತ ಇವರೇ ತಾನೇ ಎದೆ ತಟ್ಟಿ ಎಲ್ಲ ಕಡೆ ಓಡಾಡಿದ್ದು. ಇವರೇ ತಾನೇ ಹೇಳಿದ್ದು ವಿಶ್ವಗುರು ನಮ್ಮ ಯುಕ್ರೇನ್ ರಷ್ಯಾ ಯುದ್ಧ ನಿಲ್ಲಿಸ್ತಾರೆ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಇವ್ರು ಹೇಳ್ದವರು ಎಸ್ ಟಿ ಮಾಡ್ಸೋಕ್ಕಾಗಿಲ್ವ ಇವ್ರ ಕಡೆಯಿಂದ? ಅದಕ್ಕೂ ಪ್ರಿಯಾಂಕರ್ಗೇನೆ ಬೇಕಾ? ಸೊ ಹಾಗಾಗಿ ಅವಾಗ ಅವರು ಸುಳ್ಳು ಹೇಳಿದ್ದು, ಕರ್ಕೊಂಡು ಹೋಗಿದ್ದು, ಸಮಾಜದ ಒಂದು ಇಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೋಗಿದ್ದು, ಅದು ವಾಪಸ್ ಬಂದಿದ್ದಾರೆ. ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಉಮೇಶ್ ಜಾಧವ್ ಅವರು ನಾ ನಂದು ಮತ್ತು ನಮ್ಮ ಹೆಂಡ್ತಿದು ಕಾ ಏನು ಮೂರ್ನಾಲ್ಕು ಸರಿ ಸಾಷ್ಟಾಂಗ ನಮಸ್ಕಾರ ಮಾಡಿದ್ದು, ಕರ್ಕೊಂಡು ಹೋಗಿದ್ದು, ಸಮಾಜದ ಹೆಸರು ಹೇಳ್ಬಿಟ್ಟಂತ ಅವರೇ ಹೇಳಿದಾರಲ್ಲ ಬಹಿರಂಗವಾಗಿ.
ಅಲ್ಲ ಸರ್,
ಅದಾಗಿಲ್ಲ. ಇವಾಗ ವಾಪಸ್ ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಸಮಾಜದ ಹಿತದೃಷ್ಟಿಯಿಂದ ಬಂದಿದ್ದಾರೆ ಅಂತ ಸ್ಪಷ್ಟವಾಗಿ ಬಾಬುರಾವ್ ಚಿಂಚನಸೂರ್ ಅವ್ರು ಹೇಳಿದ್ದಾರೆ. ಈಗ ನಮ್ಮ ಅಧಿಕಾರ ಬಂದಾಗ ನಾವು ಮಾಡ್ತೀವಿ. ಫಸ್ಟು ಉಮೇಶ್ ಜಾಧವ್ ಅವರು ಭಾಳ ಸ್ಪಷ್ಟವಾಗಿ ಉತ್ತರ ಕೊಡಬೇಕಾಗತ್ತೆ, ಯಾಕೆ ಎಸ್ ಟಿ ಸಮಾಜ, ಯಾಕೆ ಕೋಲಿ ಸಮಾಜವನ್ನು ಎಸ್ ಟಿಗೆ ಮಾಡಿಲ್ಲ, ಅದಕ್ಕೆ ಉತ್ತರ ಕೊಡಲಿ. ಸುಮ್ಮನೆ ಸುತ್ತಿ ಬಳಸಿ ಮಾತಾಡೋದ್ರಲ್ಲಿ ಏನು ಅರ್ಥ ಇಲ್ಲ ಅವರು.
ಸರ್ ಈಗ ಅಲ್ಲ ಇದ್ದಾರೆ, ಬಟ್ ಉಮೇಶ್ ಜಾಧವ್ ಅವರು ಚಿಂಚನಸೂರ್ ಹೋದ್ಮೇಲೆ ಹೋಗಿದ್ದಾರೆ ಸರ್.
ಸರ್, ಮುಂದಿನ ಒಂದು ವರ್ಷದಲ್ಲಿ.
ಯಾವುದು ಉಮೇಶ್ ಜಾಧವ್ ಚುನಾವಣೆಯಲ್ಲಿ ಎಸ್ ಟಿ ಮಾಡ್ತೀನಂತ ತಾನೇ ಇಮೋಷ್ನಲ್ ಆಗಿ ಮಾಡಿರೋದು ಅದು.
ಬಿಜೆಪಿ ಬಿಜೆಪಿ ಚಿಂಚನಸೂರ್ ಅವರೇ ಮೊದಲೇ ಹೋಗಿದ್ದು
ಅಲ್ಲಲ್ಲ,
ಯಾರು ಇಡೀ ಸಮಾಜದಲ್ಲಿ
ಅಲ್ಲ ಸರ್. ಯಾರು ಅಲ್ಲ,
ಫಸ್ಟ್ ಹೋಗಿ
ಕ್ರ
ಚಿಂಚನಸೂರ್
ಚಿಂಚನಸೂರ್ ಅವರು
ಇಲ್ಲ ಕ್ರೊನಾಲಜಿಕಲಿ ನೀವು ಹೇಳೋದು ಒಪ್ತೀನಿ, ಅಲ್ಲಿ ವಾಪಸ್ ಬರ್ಬೇಕಂತನೂ ಅವಾಗಲೂ ಇತ್ತು.
ಚಿಂಚನಸೂರ್ ಅವ್ರು ಹೇಳಿದ್ದು
ಅದಾದಮೇಲೆ ಇವ್ರು ಹೇಳ್ಬಿಟ್ಟೆ ಹಿಂಗೆ ಮಾಡಿರೋದಲ್ಲ, ಅವರೇ ಹೇಳ್ತಾರಲ್ಲ, ನಾನು ನನ್ನ ಮಾತಲ್ಲ ಅಲ್ಲ ಇದು ರೆಡ್ಡಿ ಅವರೇ, this is not my words.
ಅಲ್ಲ, ಅವ್ರು ಹೇಳ್ತಾರೆ sir, but Chinchansur ಅವರು Chinchansur ಜಾಧವ್ಕಿಂತ ಮುಂಚಿತವಾಗಿ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ
ಹ್ಞೂ ಆಯ್ತು ರೀ, ಅವ್ರು ಮುಂಚೆ ಹೋದರು ಇವ್ರು ಕರ್ಕೊಂಡು ಹೋದ್ರು ಏನೋ, ಆದರೆ ಅಲ್ಲಿ ಉಳಿದಿದ್ದು ಇಡೀ ಸಮಾಜವನ್ನು ಮೋಸ ಮಾಡಿದ್ದು ನಿಜಾನಾ? ನಿನ್ನೆ ನಾನು ಹೇಳಿಲ್ಲ, ಉಮೇಶ್ ಜಾಧವ್ ಅವರಲ್ವ ಹೇಳ್ತಾ ಇರೋದು. ಇವೆಲ್ಲದರಲ್ಲೂ ನನ್ನ ಮಾತು ಯಾವುದಿದೆ ಹೇಳಿ? ನಾನು ಅವ್ರು ಹೇಳಿರೋದನ್ನ ಪುನರುಚ್ಚರಿಸ್ತಾ ಇದ್ದೀನಿ ತಮಗೆ.
ಸರ್. ಎಲ್ಲೊಂದ್ ಕಡೆ ಚಿಂಚನಸೂರ್ ಸುಳ್ಳು ಹೇಳ್ತಿದ್ರು ಅಂತ. ಈಗ ಎಸ್ ಟಿ ಸೇರ್ಪಡೆ ಮಾಡಿ
ಪಾಪ ಅವ್ರ ಕಡೆಯಿಂದ ಏನೈತ್ರಿ ಈಗ, ಅವರು ಎಮ್ ಎಲ್ ಸಿ ಇದ್ದರು, ಇವರು ಎಂ ಪಿ ಆದರು. ಯಾರಿಗೆ? ಖರ್ಗೆ ಅಂತ ವ್ಯಕ್ತಿಗೆ ಸೋಲಿಸಿ ಎಂ ಪಿ ಆದರು. ನಿರೀಕ್ಷೆ ಏನಿತ್ತು? ಏ ಖರ್ಗೆ ಅವ್ರಿಗೆ ಸೋಲಿಸ್ತಾರೆ, ದೊಡ್ಡ ಮಂತ್ರಿ ಆಗ್ತಾರೆ, ಎಸ್ ಟಿ ಆಗುತ್ತೆ. ಯಾಕೆ? ಮೋದಿಯವರು ಬಂದು ಹೇಳಿದ್ದಾರೆ, ಅಮಿತ್ ಶಾ ಬಂದು ಹೇಳಿದ್ದಾರೆ, ನಿಮ್ಮ ಯಾರು ನಿಮ್ಮ ಕೆಲ್ಸಕ್ಕೆ ಬರಲಾರ್ದು ಕೆಲವು ಜನ B J P general secretaries ಇದ್ರಲ್ಲ, ಇಲ್ಲಿ ಬಂದು ರಕ್ತದಲ್ಲಿ ಬರ್ದು ಕೊಡ್ತೀನಿ ಅಂತ ಹೇಳಿದ್ರು. ಹೌದಪ್ಪ, ಇಮೋಷ್ನಲಿ ಆಗಿರ್ಬೋದು, ಟರ್ನ್ ಆಗಿರ್ಬೋದು ಜನ. ಈಗ ಐದು ವರ್ಷ ಆದಮೇಲೆ ನಮ್ಮ ಕೈಲಾಗಲ್ಲ, ಖರ್ಗೆ ಅವ್ರಿಗೆ ಕೇಳಿ, ಪ್ರಿಯಾಂಕ್ ಖರ್ಗೆಗೆ ಕೇಳಿ, ಅಲ್ಲಮ ಪ್ರಭು ಪಾಟೀಲ್ ಅವ್ರಿಗೆ ಕೇಳಿ ಅಂದರೆ ಏನರ್ಥ? ಮತ್ತು ಇವ್ರೇನು ಮಾಡ್ತಾಯಿದ್ರು ನಾಲ್ಕು ವರ್ಷ? ಹಾಂ, ಬರೀ ಮನ್ ಕಿ ಬಾತ್ ಕೇಳಕ್ಕೆ ಕಾರ್ಸ್ ಕಳಿಸಿದ್ದೀವರು, ಕತ್ತೆ ಕಾಯ್ಲಿಕ್ಕೆ ಕಳಿಸಿದ್ದೀವ್ರಿ ಚಾಂದಿ ಚೌಕಿಗೆ. ಹಾಂ,
ಗೆದ್ರೆ ಕೇಂದ್ರದಲ್ಲಿ ಮಂತ್ರಿ ಫಿಕ್ಸ್ ಜಾಧವ್ ಅವರು.
ಯಾರು ಬೇಡ ಅಂದರು? ಮಂತ್ರಿಯನ ಆಗಲಿ ಏನಾದರೂ ಅಂದರೆ ಐದು ವರ್ಷ ಇವ್ರು ಅಲ್ಲಿ ಬರೀ ಸಂತ್ರಿ ಆಗಿದ್ರ ಅಲ್ಲಿ.
ಅಲ್ಲಿ ನರೇಂದ್ರ ಮೋದಿಯವ್ರ ಪಾಪ ಕಲಬುರ್ಗಿ ಎಂ ಪಿಗೆ ಖೂನ ಕೂಡ ಹಿಡಿತ ಗುರುತು ಕೂಡ ಸಿಗ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ರಂತೆ. ಅವರೇ ಇಂಟ್ರಡ್ಯೂಸ್ ಮಾಡಿಸಿದ್ರಂತಲ್ಲ ಇಲ್ಲಿ ಮೊನ್ನೆ ಬಂದಾಗ, ಕಲಬುರ್ಗಿಗೆ ಬಂದಾಗ ಇವರೇ ಉಮೇಶ್ ಜಾಧವ್ ಅವರು, ಇವರೇ ಖರ್ಗೆ ಅವ್ರಿಗೆ ಸೋಲಿಸಿದ್ದು, ಇವರೇ ಕಲಬುರ್ಗಿ ಎಂ ಪಿ ಅಂತ ಇಂಟ್ರಡಕ್ಷನ್ ಮಾಡಿಸ್ಕೊಂಡ್ರಂತಲ್ಲ. ಕೆಲಸ ನಾವು ಕೇಳ್ತಾ ಇರೋದು ಕೆಲಸ ಏನಾಗಿದೆ ಅಪ್ಪ ಕಲಬುರ್ಗಿ ಕೆಲಸ? ಪ್ರಿಯಾಂಕರ್ಗೆ ಎಲ್ಲೇ ಯಾವ ಹಳ್ಳಿಗೆ ಹೋಗಿನೇ ಯಾವ ಹಳ್ಳಿಗೆ ಹೋಗಿನೇ ಹಳ್ಳಿ ಜನರಿಗೆ ಗೊತ್ತು. ನೀವೆಲ್ಲ ಎಲ್ಲ ಹಳ್ಳಿಗಳಿಗೆ ಮಲ್ಕೊಂಡ್ರಲ್ಲ, ಏನಾಯಿತು? ಉದ್ಧಾರ ಆಯ್ತಾ ಹಳ್ಳಿಗಳು? ಆರ್ ಅಶೋಕ್ ಬಂದು ಇಲ್ಲೆಲ್ಲ ಯಾವುದು ಗ್ರಾಮ ವಾಸ್ತವ್ಯ ಮಾಡಿದ್ರಲ್ಲ, ಆಯ್ತಾ ಉದ್ಧಾರ ಹಳ್ಳಿಗಳು? ನಾವು ಕೇಳ್ತಾ ಇರೋ ಹಳ್ಳಿಗೆ ಎಲ್ಲಿ ಹಳ್ಳಿಗೆ ಏನು ಮಾಡಿದ್ದೀರಾ ಅಂದರೆ ಹಳ್ಳಿಗಳಲ್ಲಿ ಹೋಗಿ ಮಲ್ಕೊಂಡಿದ್ದೀನಿ. ನೀವು ಯಾರ ಜೊತೆ ಹೋಗಿದ್ರಿ, ಎಲ್ಲಿ ಎಲ್ಲಿ ಮಲ್ಕೊಂಡ್ರಿ, ಎಲ್ಲಿ ಎದ್ರಿ, ಯಾರ ಜೊತೆ ಮಲ್ಕೊಂಡ್ರಿ ಯಾರೂ ಕೇಳಲ್ಲ. ಊರಿಗೆ ಏನು ಅಭಿವೃದ್ಧಿ ಆಗಿದೆ ಅದಕ್ಕೆ ಕೇಳ್ತಾರೆ. ಅದ್ರ ಬಗ್ಗೆ ಕೇಳಿದ್ರೆ ನಾನು ಹೋಗಿ ಊರಲ್ಲಿ ಮಲ್ಕೊಂಡಿದ್ದೀನಿ ಅಂತ. ಏನು ಅಲ್ಲಿ ನೀರು ಬಿಡ್ಸಪ್ಪ ಅಂದರೆ ಬಿ ಪಿ ಚೆಕ್ ಮಾಡೋಕ್ಕೆ ಹೋಗಿದ್ದು ನಾನು. ಏ ಇಂಥ ಉತ್ತರಗಳ ಒಬ್ಬರು ಸಂಸದರು ಕೊಡೋದು?
ಸರ್, ಕುಮಾರಸ್ವಾಮಿ ಅವ್ರು ಹೇಳ್ತಾರೆ ಮುಂದಿನ ಒಂದು ವರ್ಷ
ಜೆ ಡಿ ಎಸ್ ಉಳಿಯಲ್ಲ.
ಅಲ್ಲ, ಕಾಂಗ್ರೆಸ್ನವ್ರು ದುರಹಂಕಾರದಿಂದ ಹೇಳ್ತಾರೆ ಜೆ ಡಿ ಎಸ್ ಉಳಿಯಲ್ಲ ಅಂತೇಳಿ. ಬಟ್ ಈಗ ಅವ್ರ ಪರಿಸ್ಥಿತಿಯಲ್ಲಿ ಏನಿದೆ?
ಅವರೇ ಭವಿಷ್ಯ ನುಡಿದ್ಮೇಲೆ ನನಗೆ ಯಾಕೆ ಕೇಳ್ತೀರಿ?
ಅಲ್ಲ ಸರ್, ಕಾಂಗ್ರೆಸ್ನವ್ರಿಗೆ ಉಳಿಯಲ್ಲ ಅಂತ ಹೇಳ್ತಾರೆ.
ನಾನು ಅವ್ರ ಮಾತಿಗೆ ಒಪ್ತಾ ಇದ್ದೀನಿ. ಒಂದು ವರ್ಷ ಆದಮೇಲೆ ರಾಜಕೀಯ ಬೆಳವಣಿಗೆ ಆಗ್ತದೆ, ಜೆ ಡಿ ಎಸ್ಸು ವಿಲೀನ ಆಗ್ತದೆ ಬಿ ಜೆ ಪಿ ಜೊತೆ. I agree with him. What is the problem?
Congress ಕಾಂಗ್ರೆಸ್ನವ್ರ ಜೊತೆ ಸೇರ್ಕೊಂಡೆ ನಾವು ಈ ಪರಿಸ್ಥಿತಿಗೆ ಬಂದಿದ್ದೀವಿ ಅಂತ ಹೇಳ್ತಾರೆ.
ಹೌದು, ಒಳ್ಳೇದಾಯ್ತು. ಅವರು ಸಿ ಎಮ್ ಆಗೋದು ಪರಿಸ್ಥಿತಿ ಕೆಟ್ಟ.